ಡಿಸೆಂಬರ್ 31 ಬಂತಂದ್ರೆ ಎಲ್ಲೆಡೆ ಹೊಸ ವರ್ಷದ ಸಂಭ್ರಮ. ಕೇಕ್ ಕತ್ತರಿಸಿ, ಕುಣಿದು ಕುಪ್ಪಳಿಸಿ ಹೊಸ ವರ್ಷವನ್ನ ಸ್ವಾಗತಿಸ್ತಾರೆ. ಆದ್ರೆ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಕಾಜಿಹೊಸಹಳ್ಳಿಯಲ್ಲಿ ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನ ಮಾಡುವುದರ ಮೂಲಕ ಸಂಭ್ರಮಾಚರಣೆಯನ್ನ ಮಾಡ್ತಾರೆ. ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಸಂಘಟನೆಯ ತಾಲೂಕು ಸಂಚಾಲಕರಾದ ಸಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ವಿಜಯೋತ್ಸವವನ್ನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಬೆಂಗಳೂರು ವಿಭಾಗೀಯ ಸಂಚಾಲಕ ಮಂಜುನಾಥ್ ಅಣ್ಣಯ್ಯರವರು ಮುಖ್ಯ ಆಹ್ವಾನಿತರಾಗಿದ್ರು. ಭಾರತದಲ್ಲಿ ನಡೆದಿರುವಂತಹ ಸಾವಿರಾರು ಯುದ್ಧಗಳ ಪೈಕಿ ಭೀಮಾ ಕೊರೆಗಾಂವ್ ಯುದ್ಧದ ವಿಜಯವು ಜಗತ್ತೇ ನಿಬ್ಬೆರಗಾಗುವಂತೆ ಮಾಡಿದ್ದಲ್ಲದೆ ಮುಂದಿನ ತಲೆಮಾರುಗಳಿಗೆ ಸ್ವಾಭಿಮಾನದ ಪ್ರತೀಕವಾಗಿ ಶಾಶ್ವತವಾಗಿ ಉಳಿದಿರುವಂತದ್ದು. ಆದ್ರೆ ಎಷ್ಟೋ ಜನಕ್ಕೆ ಭೀಮಾ ಕೊರೆಗಾಂವ್ ಯುದ್ಧ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಭೀಮಾ ಕೊರೆಗಾಂವ್ ಯುದ್ಧವು ಕೇವಲ 500 ಮಂದಿ ಮಹರ್ ಸೈನಿಕರು 28,000 ಜಾತಿವಾದಿ ಪೇಶ್ವೆ ಸೈನಿಕರನ್ನ ಸದೆಬಡಿದ ಭಾರತದ ಸ್ವಾಭಿಮಾನದ ಇತಿಹಾಸವನ್ನ ಸಾರಿ ಸಾರಿ ಹೇಳುವಂತದ್ದು. ಈ ವಿಜಯದ ದಾಖಲೆಗಳನ್ನ ಸಾಕಷ್ಟು ಇತಿಹಾಸಕಾರರು ಗೌಪ್ಯವಾಗಿ ಇಟ್ಟಿದ್ರು. ಅದನ್ನ ಭೇದಿಸಿರುವಂತಹ ಡಾಕ್ಟರ್ BR Ambedkar ಅವರು ಲಂಡನ್ ಲೈಬ್ರರಿಯಲ್ಲಿ ಭೀಮಾ ಕೊರೆಗಾಂವ್ ಯುದ್ಧದ ನೈಜ ದಾಖಲೆಗಳನ್ನ ನೋಡಿ ಅದನ್ನ ಹೊರಗಡೆ ತಂದು ದೇಶದ ಮೂಲೆ ಮೂಲೆಗೆ ತಲುಪಿಸಿದ್ರು. ಅಂದಿನಿಂದ ಈ ಒಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನ ಆಚರಣೆ ಮಾಡಲಾಗ್ತಿದೆ. ಇನ್ನು ಈ ಒಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ಕಾಜಿ ಹೊಸಹಳ್ಳಿ ಗ್ರಾಮದಲ್ಲಿರುವಂತಹ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿದ್ರು, ಪುಷ್ಪಾರ್ಚನೆಯನ್ನ ಮಾಡಿದ್ರು, ಕ್ಯಾಂಡಲ್ ಅನ್ನ ಬೆಳಗಿಸಿದ್ರು. ಬಳಿಕ ಈ ಒಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸ್ತೂಪಕ್ಕೂ ಸಹ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕ್ಯಾಂಡಲ್ ಅನ್ನ ಬೆಳಗಿದ್ರು, ಸಂಭ್ರಮಾಚರಣೆಯನ್ನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಬೆಂಗಳೂರು ವಿಭಾಗೀಯ ಸಂಚಾಲಕರಾದ ಮಂಜುನಾಥ್ ಅಣ್ಣಯ್ಯರವರು ಮಾತನಾಡಿದ್ರು. 1818ರಲ್ಲಿ ನಡೆದಂತಹ ಈ ಒಂದು ಯುದ್ಧದಲ್ಲಿ ಕೇವಲ 500 ಜನರಿದ್ದಂತಹ ನಮ್ಮ ಸೈನಿಕರು 28,000 ಪೇಶ್ವೆ ಸೈನಿಕರನ್ನ ಸದೆಬಡಿದು ವಿಜಯವನ್ನ ದಾಖಲಿಸಿದ್ರು. ಆದ್ರೆ ಅಂದಿನ ಈಸ್ಟ್ ಇಂಡಿಯಾ ಕಂಪನಿಯವರು ಇವರ ಒಂದು ಸವಿನೆನಪಿಗಾಗಿ ಈ ಒಂದು ಸ್ತೂಪವನ್ನ ಮಾಡಿದ್ರು. ಅದೇ ಮಾದರಿ ಸ್ತೂಪವನ್ನ ಕಾಜಿ ಹೊಸಳ್ಳಿಯಲ್ಲಿ ತಂದು ನಾವು ಪ್ರತಿ ವರ್ಷ ಈ ಒಂದು ವಿಜಯೋತ್ಸವವನ್ನ ಆಚರಣೆ ಮಾಡ್ಕೊಂಡು ಬರ್ತಿದ್ದೇವೆ. ಹೊಸ ವರ್ಷ ಅಂದ್ರೆ ಕುಣಿದು ಕುಪ್ಪಳಿಸಿ ಆಚರಣೆ ಮಾಡೋದಲ್ಲ, ಈ ರೀತಿಯ ಇತಿಹಾಸವನ್ನ ತಿಳ್ಕೋಬೇಕು, ಈ ಇತಿಹಾಸವನ್ನ ತಿಳ್ಕೊಂಡು ಸಂಭ್ರಮಿಸಬೇಕು ಅಂತ ಇದೇ ಸಂದರ್ಭದಲ್ಲಿ ತಿಳಿಸಿದ್ರು.
ಇವತ್ತು ಯಾಕೆ ಇವತ್ತು ಕೊರಗ ವಿಜಯೋತ್ಸವ ಅಂದ್ರೆ ಏನಂತ ಯಾರಿಗೂ ತಿಳಿದೇನೋ ಗೊತ್ತಿಲ್ಲ. 1818ರಲ್ಲಿ ಕೊರಗವ್ ಪೇಶ್ವೆಯರು ಯಾವ ರೀತಿ ದ್ರಾವಿಡ ಸಮಾಜದ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಂದ್ರೆ, ಮಹರ್ ಜನಾಂಗದವ್ರು ಅಂದ್ರೆ ಹೊಲೆಯ ಜನಾಂಗ ಸಮುದಾಯದವ್ರ ಮೇಲೆ ಅವರು 28,000 ಜನ ಇದ್ರು. ನಾವು ಕೇವಲ 500 ಜನ ಸೈನಿಕರಾಗಿದ್ರು. ಅವ್ರನ್ನ ಒಡೆದು ಓಡಿಸಿ ಅವ್ರನ್ನ ಈ ದೇಶವನ್ನ ಬಿಟ್ಟು ಓಡಿಸ್ತಕ್ಕಂಥದನ್ನ ಕೆಲಸ ಮಾಡಿರ್ತಕ್ಕಂಥದ್ದು ಒಂದು ವಿಜಯೋತ್ಸವ ಇವತ್ತು ಜನವರಿ 1, 1818ರಲ್ಲಿ ಆಗಿರ್ತಕ್ಕಂಥದ್ದು. ಅದು ಈಸ್ಟ್ ಇಂಡಿಯಾ ಕಂಪ್ನಿಯವರು ಇವತ್ತು ಕೊರಗಾವ್ ಸ್ತೂಪ ಏನಿದೆ ಅಲ್ಲಿ ಮಹಾನ್ ಯುದ್ಧ ಸಾರಿದ್ರು, ಅವ್ರಿಗೆ ಸ್ತೂಪವನ್ನ ಕಟ್ಟಿರ್ತಕ್ಕಂಥ ಇದು ಒಂದು ಸ್ತೂಪವನ್ನ ಮಾದರಿಯಾಗಿ ನಾವು ಕೂಡ ಕಾಜಿ ಹೊಸಳ್ಳಿಯಲ್ಲಿ ಪ್ರತಿ ವರ್ಷ ಪ್ರಥಮ ಬಾರಿಗೆ ಹೊಸಕೋಟೆ ತಾಲೂಕಲ್ಲಿ ಆಚರಣೆ ಮಾಡ್ಕೊಂಡ್ ಬಂದಿದ್ರಿ. ಸೊ ಈ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಕೇವಲ ಹೊಸ ವರ್ಷ ಆಚರಣೆ ಅಂತ ಹೇಳಿದ್ರೆ ಕೇವಲ ಮೋಜು ಮಸ್ತಿಗಳಲ್ಲಿ ಒಳಪಟ್ಟಿ ಆಚರಣೆ ಮಾಡೋದಲ್ಲ. ಇವತ್ತು ನಮ್ಮ ಸ್ವಾಭಿಮಾನ ಬದುಕನ್ನ ಕಟ್ಕೊಳೋದಕ್ಕೆ ಕಟ್ಟಿರ್ತಕ್ಕಂಥ ಅನೇಕ ಯೋಧರು ಇವತ್ತು ನಮ್ಗೆ ಕಟ್ಕಟ್ಟೆ ನಮ್ಗೆ ಚರಿತ್ರೆನ ಹೇಳಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರನ್ನ ಸ್ಮರಿಸ್ಕೊಂತ ಮೂಲಕ ಇವತ್ತು ಬಾಬಾ ಸಾಹೇಬ್ರು ಹೆಂಗೆ ಈ ಚರಿತ್ರೆ ಗೊತ್ತಾಯ್ತು ಅಂದ್ರೆ ಇಂಗ್ಲೆಂಡ್ನಲ್ಲಿ ಒಂದು ಲೈಬ್ರರಿಯಲ್ಲಿ ಕುತ್ಕೊಂಡು ಓದ್ಬೇಕಾದ್ರೆ ಒಂದು ಪುಸ್ತಕದಲ್ಲಿ ಇದು ದಾಖಲೀಕರಣ ಆಗಿತ್ತು. ಇವತ್ತು ಭಾರತ ಚರಿತ್ರೆ ಪೇಶಿಯರ್ ಇದನ್ನ ಮುಚ್ಚಾಕಿದ್ರು ಈ ಚರಿತ್ರೆಯನ್ನು. ಬಾಬಾ ಸಾಹೇಬ್ರು ಬಂದಾದ್ಮೇಲೆ ನಮ್ಗೆ ಇತಿಹಾಸ ಗೊತ್ತಾಗಿದ್ದು. ಯಾರು ಇತಿಹಾಸ ಸೃಷ್ಟಿ ಮಾಡ್ತಾರೋ ಅವ್ರು ಮಾತ್ರ ಇತಿಹಾಸ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಅಂತ ಹೇಳೋದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಈ ನಿಟ್ಟಿನಲ್ಲಿ ಕಾಜಿ ಹೊಸಳ್ಳಿಯಲ್ಲಿ ಪ್ರಥಮ ಬಾರಿಗೆ ಇವತ್ತು ನನಗೆ ಹೆಮ್ಮೆ ಅನ್ಸೈತೆ, ನನ್ನ ತವರು ಸ್ವಗ್ರಾಮದಲ್ಲಿ, ನಮ್ಮ ತಂದೆ ಹುಟ್ಟಿರ್ತಕ್ಕಂಥ ಗ್ರಾಮದಲ್ಲಿ ಇವತ್ತು ಈ ತರ ಜಾಗೃತಿಯಾಗಿ ನಾರಾಯಣ ಸ್ವಾಮಿ ಮತ್ತು ಅನಿಲ್, ಅಂಬರೀಶ್, ಅಪ್ಪಯ್ಯ ಮತ್ತು ಇನ್ನ ಅನೇಕ ನಾರಾಯಣ ಸ್ವಾಮಿ ಆಗಿರ್ಬೋದು, ರಾಜು ಆಗಿರ್ಬೋದು, ಇನ್ನ ಅನೇಕ ಯುವಕರು, ಶಿವು ಆಗಿರ್ಬೋದು, ಅನೇಕ ಯುವ ಮುಖಂಡರುಗಳು ಇವತ್ತು ಈ ಜಾಗೃತಿ ಕಾರ್ಯಕ್ರಮನ ಮುಗಿಸ್ಕೊಂಡು ಇವತ್ತು ಬೆಳಗಿಂದ ಅವರು ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ಈ ಅವೇರ್ನೆಸ್ ಕಾರ್ಯಕ್ರಮನ ಮಾಡಿದ್ರು. ಅವ್ರಿಗೆ ಒಳ್ಳೇದಾಗ್ಲಿ. ಮೊದಲಿಗೆ ಅವ್ರೆಲ್ರಿಗೂ ನಾನು ಕೊರಗ ವಿಜಯೋತ್ಸವ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಇದ್ನ ಈ ಸಂದರ್ಭದಲ್ಲಿ ಸ್ವಾಭಿಮಾನ ದಿನಕ್ಕೆ ಸ್ವಾಗತನ ಕೋರ್ತಾ ಇದ್ದೀನಿ.
ಭೀಮಾ ಕೊರೆಗಾಂವ್ ವಿಜಯೋತ್ಸವನ್ನ ಆಚರಣೆ ಮಾಡ್ತಕ್ಕಂಥ ನಮ್ಮ ಕಾಜಹೊಸಹಳ್ಳಿ, ಮೊದಲಿಗೆ ಕಾಜಹೊಸಹಳ್ಳಿ ಗ್ರಾಮಸ್ಥರಿಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂಥ ಮಂಜುನಾಥ್ ಅಣ್ಣವರು, ಯಲ್ಲಪ್ಪ ಅವರು ಮತ್ತು ಶಿವು ಅವರು, ಇನ್ನೂ ಮುಖಂಡರು ತುಂಬಾ ಜನ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು. ಯಾಕಂದ್ರೆ ಈ ಕಾರ್ಯಕ್ರಮ ಮಾಡೋ ಉದ್ದೇಶ ನಮ್ಮ ತಾಲೂಕಲ್ಲಿ ಮಾಡ್ಬೇಕಾಗಿತ್ತು. ನಾವು ಊರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ನಮ್ಮ ಸಂಘಟನೆ ಪದಾಧಿಕಾರಿಗಳೆಲ್ಲ ಒಪ್ಪಿಗೆ ಕೊಟ್ಟರು. ಅದಕ್ಕೆ ಈ ಕಾಜಿ ಹೊಸಳ್ಳಿ ಗ್ರಾಮದಲ್ಲಿ ಮಾಡೋದಕ್ಕೆ ಅವಕಾಶ ಆಯಿತು. ಭೀಮಾ ಕೊರೆಗಾಂವ್ ಅಂದ್ರೆ ಏನಾಗ ದಲಿತರ ಮೇಲೆ ತುಂಬಾ ಶೋಷಣೆ ನಡೀತಾ ಇತ್ತು. ಹಿಂದ್ಗಡೆ ಪರಕೆ ಕಟ್ಕೊಂಡು ಮುಂದ್ಗಡೆ ಮಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಹಿಂದ್ಗಡೆ ಪರಕೆ ಕಟ್ತಾ ಇದ್ದು ಕಾಲಿನ ಹೆಜ್ಜೆ ಏನು ಭೂಮಿ ಮೇಲೆ ಬೀಳಬಾರ್ದು ಯಾರ ಮೇಲೇನೋ ಅಂತೇಳಿ ಅದನ್ನ ಹೆಜ್ಜೆನ ಒರ್ಸ್ಕೊಂಡು ಹೋಗ್ಬೇಕಾಗಿತ್ತು. ಎಂಜಲು ಉಗುಳೋಕೆ ಅವಕಾಶ ಇರಲಿಲ್ಲ ನಮ್ಮ ದಲಿತರಿಗೆ ಆಗ ಆ ಕಾಲದಲ್ಲಿ. ಮಡಿಕೆನಲ್ಲೇ ಉಕ್ಕೊಂಬೇಕಾಗಿತ್ತು. ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಗೆ ಇದೆಲ್ಲ ಹೋಗ್ಲಾಡ್ಸ್ಬೇಕಂದ್ರೆ ನಾವು ಏನ್ ಮಾಡ್ಬೇಕಂತ ಹೇಳಿದಾಗ, ಈ ಯುದ್ಧ ಮಾಡಿ, ಯುದ್ಧ ಗೆದ್ರೆ ನಿಮ್ಗೆ ಅದನ್ನೆಲ್ಲ ನಾವು ತಿದಿಸ್ತೀವಿ ಅಂತ ಹೇಳಿದಾಗ ಕೊರೆಗಾಂವ್ ಭೀಮಾ ಕೊರೆಗಾಂವ್ ಅಲ್ಲಿ ಯುದ್ಧ ನಡೆಯುತ್ತೆ. 500 ಜನ ನಮ್ಮ ಸೈನಿಕರು 28,000 ಜನನ ಸೋಲಿಸಿ ಅಲ್ಲಿ ಗೆದ್ದಿದ್ದಾರೆ. ಅದಕ್ಕೋಸ್ಕರ ಆ ಗೆದ್ದಿರೋ ಸತ್ಯ ಯುದ್ಧದಲ್ಲಿ ಸತ್ತಂತ ಜನಗಳನ್ನ ಸ್ತೂಪ ಮಾಡಿ ಅಲ್ಲಿ ಭೀಮಾ ಕೊರೆಗಾವಲ್ಲಿ ಸ್ತೂಪ ಮಾಡಿ ಅಲ್ಲಿ ವರ್ಷ ವರ್ಷ ಪೂಜೆ ಮಾಡ್ತಾರೆ. ಅದೇ ರೀತಿ ನಾವು ಅಲ್ಲಿಗೆ ಹೋಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮೂರುಗಳಲ್ಲಿ ನಮ್ಮ ಜನಾಂಗಕ್ಕೆ ಅರಿವು ಮೂಡಿಸೋಣ ಅಂತೇಳಿ ಇಲ್ಲೇ ಮಾಡಿ ನಮ್ಮ ಜನಕ್ಕೆ ಅರಿವು ಮೂಡಿಸೋದಕ್ಕೋಸ್ಕರ ಕಾಜಿ ಹೊಸಳ್ಳಿಯಲ್ಲಿ ಮಾಡಿ ನಾವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ.
ಅಂದ್ರೆ ಅಂದಿನ ಕಾಲದಲ್ಲಿ ನಮ್ಮ ದಲಿತ 500 ಜನರ ಮೇಲೆ ಸುಮಾರು 28,000 ಜನ ಪೇಶ್ವೆಗಳು ಯುದ್ಧಕ್ಕೆ ಬಂದಾಗ 500 ಜನಕ್ಕೆ ಅವರು ಸೋತು ಶರಣಗೆ ಈ ದೇಶ ಬಿಟ್ಟು ಓಡೋದ್ರು. ಆ ವಿಜಯೋತ್ಸವನ ನಾವು ಇವತ್ತು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈಗಿನ ಕಾಲದಲ್ಲಿ ಮೋಜು ಮಸ್ತಿ ಅಂತ ಬಾರು, ಎಣ್ಣೆ ಪಬ್ಬು ಕುಡ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಈಗಿನ ಪೀಳಿಗೆಯಲ್ಲಿ ಯುವ ಜನಕರು ಇದನ್ನೆಲ್ಲ ಮರೆತು ಎಲ್ಲೆಂದ್ರಲ್ಲಿ ಟೂರು, ಪಿಕ್ನಿಕ್ಕು ಎತ್ತಂದ್ರ ಹೋಗ್ತಾರೆ. ಇದನ್ನ ಇತಿಹಾಸನ ತಿಳ್ಕೊಳ್ಳದೆ ಅವರು ಏನೇನೋ ಕೆಟ್ಟ ಚಟುವಟಿಕೆಗಳು. ಇವತ್ತು ವಿಜಯೋತ್ಸವ ಅಂದ್ರೆ ಇವತ್ತು MG ರೋಡ್ಗೆ ಹೋಗ್ಬೇಕು, ರಾತ್ರಿ 12 ಗಂಟೆಗೆ ವಿಜಯ ಅಲ್ಲಿ ಬರ್ತ್ಡೇ ಕೇಕ್ ಸೆಲೆಬ್ರೇಟ್ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಕಾಲದಲ್ಲಿ ಇದ್ದಾರೆ. ಇಂದಿನ ಯುವಕರು ಅದನ್ನ ತಿಳ್ಕೊಂಡು ಏನು ಅಂಬೇಡ್ಕರ್ ಅವರು ನಮ್ಗೆ ದಾರಿ ತೋರಿಸಿದಾರೆ, ಆ ದಾರಿಯಲ್ಲಿ ನಡಿಬೇಕು. ಮೂಢನಂಬಿಕೆಗಳ ವಿರುದ್ಧವಾಗಿ ನಾವು ಇದ್ದು ಜ್ಞಾನದ ಕಡೆ, ವಿಜ್ಞಾನದ ಅಡಿಯಲ್ಲಿ ನಾವು ಸಮಾಜದ ಕಡೆ ನಾವು ಹೋಗ್ಬೇಕು ಅಂತ ನಾವು ಎರಡು ಮಾತುಗಳು ಮುಗಿಸ್ತೀವಿ.